ನಾವು ಭವಿಷ್ಯದ ಬಗ್ಗೆ ಆತಂಕಗೊಂಡಾಗ ನನಗೆ ಭವಿಷ್ಯದ ಬಗ್ಗೆ ಆತಂಕವಾಗಿದೆ ಎನ್ನುತ್ತೇವೆ. ಆದರೆ ಇದೊಂದು ಬಹಳ ಸಾಮಾನ್ಯವಾದ ವಿವರಣೆ. ನೀವು ಭವಿಷ್ಯದಲ್ಲಿ ಏನನ್ನು ನೋಡಿ ಭಯಪಡುತ್ತಿದ್ದೀರಿ? ಅದು ಮದುವೆಯೇ? ಅದು ವಿವಾಹ ವಿಚ್ಛೇದನೆಯೇ? ಅದು ಮಕ್ಕಳಿಗೆ ಜನ್ಮ ನೀಡುವುದೇ? ಅದು ಗುಪ್ತ ವೈಯಕ್ತಿಕ ಸಂಗತಿಗಳನ್ನು ಬಯಲು ಮಾಡುತ್ತಾರೆಂದೇ? ಅನೇಕ ವಿಧವಾದ ಕಾರಣಗಳಿವೆ. ಆದ್ದರಿಂದ ಪ್ರತಿಯೊಬ್ಬರೂ ಇದಕ್ಕೆ ಕಾರಣವೇನೆಂದು ಹುಡುಕಬೇಕು. ಯಾವುದು ಈ ಭಯಕ್ಕೆ ಕಾರಣವೆಂದು ತಿಳಿದು ನಂತರ ಅದರ ನಿವಾರಣೆಗೆ ಯತ್ನಿಸಬೇಕು. ನಂತರ ಕೆಲವು ಸ್ತರದ ಭಯಗಳಿವೆ. ಅವಕ್ಕೆ ಯಾವುದೇ ಕಾರಣಗಳಿರುವುದಿಲ್ಲ. ಅವು ಸುಮ್ಮನೆ ಇದ್ದಕ್ಕಿದ್ದಂತೆ ಮೇಲೆದ್ದು ಕಾಣಿಸಿಕೊಳ್ಳುತ್ತವೆ. ಕಾರಣಗಳು ಇರುತ್ತವೆ, ಆದರೆ ನಮಗೆ ಇದಕ್ಕೆ ಕಾರಣವೇನೆಂದು ಗುರುತಿಸಲು ಸಾಧ್ಯವಾಗುವುದಿಲ್ಲ. ಮತ್ತು ಅಂತಹ ಸ್ತರದ ಭಯಗಳನ್ನು ನಾನು ನಮ್ಮದೇ ಆದ ಹಿಂದಿನ ಕರ್ಮಗಳ ಫಲವಾಗಿ ಬರುತ್ತವೆ ಎಂದು ತಿಳಿಯುತ್ತೇನೆ. ಅತಿ ಹಳೆಯದಾದ ಆ ಕರ್ಮಗಳ ಬಗ್ಗೆ ನಮಗೆ ಚೆನ್ನಾಗಿ ಪರಿಚಯವಿರುವುದಿಲ್ಲ. ಎಂತಹ ಸನ್ನಿವೇಶದಲ್ಲೂ ಕೂಡ ನಾವು ಧ್ಯಾನದ ಮೂಲಕ ಬೆಳೆಸಿಕೊಳ್ಳುವ ಸರಿಯಾದ ತಿಳುವಳಿಕೆ ಮತ್ತು ಸರಿಯಾದ ಯೋಚನೆಗಳು ನಮಗೆ ಜೀವನದ ಮಾರ್ಗದಲ್ಲಿ ಸರಿಯಾದ ದಾರಿಯಲ್ಲಿ ಸಾಗಲು ಸಹಾಯ ಮಾಡಬಲ್ಲವು.